ನೀತಿ ಕಥೆಗಳಲ್ಲಿ ಬರುವ ಕರ್ತವ್ಯ ಸಿದ್ಧಿ ಎಂಬ ಕಥೆಯ ಬಗ್ಗೆ ಸರಳವಾಗಿ ನೋಡೋಣ. ಒಂದು ಊರಲ್ಲಿ ಬ್ರಾಹ್ಮಣ ಕುಟುಂಬವಿತ್ತು. ವೃದ್ಧರಾದ ತಂದೆ ತಾಯಿಗಳಿಗೆ ಒಬ್ಬನೇ ಮಗನಿದ್ದನು. ಅವನು ಆ ವೃದ್ಧ ತಂದೆ ತಾಯಿಗಳನ್ನು ಬಿಟ್ಟು ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆಯಬೇಕೆಂಬ ಆಸೆಯಿಂದ ಒಂದಾನೊಂದು ಅರಣ್ಯಕ್ಕೆ ಹೋಗಿ ಒಂದು ವೃಕ್ಷದ ಬುಡದಲ್ಲಿ ತಪಸ್ಸು ಮಾಡತೊಡಗಿದನು. ಅವನು ತಪಸ್ಸು ಮಾಡುತ್ತಿರುವಾಗಲೇ ಒಂದು ದಿನ ಎರಡು ಪಕ್ಷಿಗಳು ಅದೇ ಗಿಡದ ಮೇಲೆ ಕೂತು ಕಲರವ ಶಬ್ದ ಮಾಡುವುದನ್ನು ಕೇಳಿ ರೋಷದ ದೃಷ್ಟಿಯಿಂದ ಆ ಪಕ್ಷಿಗಳನ್ನು ನೋಡಿದನು. ಕೂಡಲೇ ಆ ಪಕ್ಷಿಗಳು ಸುಟ್ಟು ಭೂಮಿಗೆ ಬಿದ್ದವು. ಆಗ ಆ ತಪಸ್ವಿಯು ತನಗೆ ತಪಸ್ಸಿದ್ಧಿಯಾಗಿದೆ ಎಂದು ತಿಳಿದು ತಪಸ್ಸು ಮಾಡುವುದನ್ನು ಬಿಟ್ಟು ಅಲ್ಲಿಂದ ಹೊರಟು ಒಂದು ಊರಿಗೆ ಬಂದನು. ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗಿ ಭಿಕ್ಷಾಂದೇಹಿ ಎಂದನು. ಒಳಗಿದ್ದ ಬ್ರಾಹ್ಮಣನ ಹೆಂಡತಿಯು ಪತಿ ಸೇವೆಯಲ್ಲಿ ತಲ್ಲೀನಳಾಗಿದ್ದಳು. ತಕ್ಷಣವೇ ಭಿಕ್ಷೆಯನ್ನು ತಂದು ಹಾಕಲಿಲ್ಲ. ಆಗ ಅವನು ಸಿಟ್ಟಿನಿಂದ ಕೂಗಿದನು. ಅದನ್ನು ಕೇಳಿ ಆ ಸಾಧ್ವಿಯು, ತಪಸ್ವಿಯೇ ತಡೆ, ಯಾಕೆ ಕೂಗಿಕೊಳ್ಳುವೆ? ನಿನ್ನ ಕ್ರೋಧಾಗ್ನಿಯಿಂದ ಸುಡಲಿಕ್ಕೆ ನಾನು ಗಿಡದ ಪಕ್ಷಿಯಲ್ಲ ಎಂದು ಪತಿ ಸೇವೆಯನ್ನು ಮುಗಿಸಿ ಹೊರಗೆ ಬಂದು ಭಿಕ್ಷೆ ನೀಡಿದಳು. ಆಗ ಆ ತಪಸ್ವಿಯು ನಮ್ರತೆಯಿಂದ, ಮಾತಾ, ವೃಕ್ಷಗಳಲ್ಲಿದ್ದ ಪಕ್ಷಿಗಳ ವೃತ್ತಾಂತವು ನಿನಗೆ ಹೇಗೆ ಗೊತ್ತಾಯಿತು ಎಂದು ಕೇಳಿದನು. ಅದಕ್ಕೆ ಅವಳ ಪತಿಸೇವಾ ಪ್ರಭಾವದಿಂದ ನನಗೆ ಎಲ್ಲವೂ ಗೊತ್ತಾಗುವುದೆಂದು ಹೇಳಿದಳು. ನನಗೀಗ ಪತಿಸೇವೆ ಬಿಟ್ಟು ಹೆಚ್ಚು ಹೊತ್ತು ನಿನ್ನೊಡನೆ ಮಾತನಾಡುತ್ತಾ ನಿಲ್ಲಲು ಸಮಯವಿಲ್ಲ. ಇದಕ್ಕೂ ಹೆಚ್ಚಿನದಾಗಿ ನಿನಗೆ ತಿಳಿಯಬೇಕೆಂಬ ನಿನ್ನ ಇಚ್ಛೆಯಿದ್ದರೆ ಅದೋ ಅಲ್ಲಿ ಕಾಣುವ ಕಟುಕರವನ ಮನೆಗೆ ಹೋಗಿ ತಿಳಿಯೆಂದು ಹೇಳಿದಳು. ನಂತರ ಒಳಗೆ ಹೋದಳು. ಆಗ ತಪಸ್ವಿಯು ಮಾಂಸ ಮಾರುವ ಕಟುಕರವನ ಮನೆಗೆ ಬಂದು ಅಯ್ಯಾ ಎಂದು ಪ್ರಶ್ನೆ ಮಾಡಬೇಕೆನ್ನುವಷ್ಟರಲ್ಲಿಯೇ ಆ ಕಟುಕರವನು, ಸ್ವಲ್ಪ ಹೊತ್ತು ಅಲ್ಲಿಯೇ ನಿಲ್ಲು, ನಾನು ಒಳಗೆ ಹೋಗಿ ಬಂದ ಬಳಿಕ ನಿನ್ನ ಮಾತು ಕೇಳುತ್ತೇನೆಂದು ಹೇಳಿ ಒಳಗೆ ಹೋದನು. ತನ್ನ ಮಾತಾಪಿತೃಗಳ ಸೇವೆಯನ್ನು ತೀರಿಸಿ ಹೊರಗೆ ಬಂದನು. ನಂತರ ತಪಸ್ವಿಯೇ, ನಿನ್ನನ್ನು ನನ್ನ ಬಳಿಗೆ ಆ ಪತಿವ್ರತೆಯಾದ ಬ್ರಾಹ್ಮಣ ಸಾಧ್ವಿಯು ಕಳುಹಿಸಿದಳೋ ಎಂದನು. ಆ ಮಾತು ಕೇಳಿ ಆ ತಪಸ್ವಿಯು ಆಶ್ಚರ್ಯದಿಂದ ನಿನಗೆ ಹೇಗೆ ಗೊತ್ತಾಯಿತೆಂದು ವಿಚಾರಿಸಲು, ಕಟುಕನು ತಂದೆ ತಾಯಿಗಳ ಸೇವೆಯಿಂದ ನನಗೆ ಎಲ್ಲ ಸಿದ್ಧಿಗಳು ಪ್ರಾಪ್ತವಾಗಿದೆ ಎಂದನು. ಆಗ ತಪಸ್ವಿಯು ವೃದ್ಧರಾದ ತಂದೆ ತಾಯಿಗಳನ್ನು ನಾನು ಬಿಟ್ಟು ತಪಸ್ಸಿಗೆ ಹೋದ ನಾನು ಮಹಾಮೂರ್ಖನೆಂದು ತನ್ನನ್ನು ಪಶ್ಚಾತ್ತಾಪದಿಂದ ಹಳಿದುಕೊಂಡು ಊರಿಗೆ ಬಂದನು. ತನ್ನ ತಂದೆ ತಾಯಿಗಳ ಸೇವೆ ಸಲ್ಲಿಸಿ ಧನ್ಯನಾದನು.
ಈ ಕಥೆಯ ತಾತ್ಪರ್ಯ, ಮನುಷ್ಯನು ತಾನು ಮಾಡುವ ಯಾವುದೇ ಕಾಯಕದಿಂದ ಕರ್ತವ್ಯ ಸಿದ್ಧಿಯನ್ನು ಪಡೆಯಬಹುದು. ಮನೋನಿಗ್ರಹವು ಸಕಲ ಕಾರ್ಯ ಸಿದ್ಧಿಯನ್ನುಂಟು ಮಾಡುವುದು. ನಾವು ಮಾಡುವ ಪ್ರಾಮಾಣಿಕ ಕಾಯಕಗಳಿಂದ ಕೈಲಾಸದ ಶ್ರೇಷ್ಠತೆಯನ್ನು ಪಡೆಯಬಹುದು ಎಂಬ ತಾತ್ಪರ್ಯವಿದೆ. ಧನ್ಯವಾದಗಳು.